ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. CTI ಪರೀಕ್ಷಾ ತಯಾರಿಯಲ್ಲಿದ್ದೀರಾ, ಅದಕ್ಕೆ ಸಾಹಿತ್ಯಾಂಶಗಳು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಇವತ್ತಿನ ತರಗತಿಯಲ್ಲಿ ನಾನು ನನ್ನ ಪುಸ್ತಕದಿಂದನೇ ತೆಗೆದುಕೊಂಡಂತಹ ಒಂದಷ್ಟು ಅಂಶಗಳನ್ನು, ಪ್ರಮುಖ ಅಂಶಗಳನ್ನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಬರ್ತೀನಿ. ಮೊದಲನೇದಾಗಿ ಕನ್ನಡ ಸಾಹಿತ್ಯದ ಪ್ರಾಚೀನತೆ. ಕನ್ನಡ ಸಾಹಿತ್ಯ ಪ್ರಾಚೀನತೆ ಅಂತಂದರೆ ನಮ್ಮ ಸಾಹಿತ್ಯಕ್ಕೆ ಎಷ್ಟು ವರ್ಷಗಳ ಕಾಲ ಇತಿಹಾಸ ಇದೆ ಅನ್ನೋದು ಮುಖ್ಯ. ನಮಗೆಲ್ರಿಗೂ ಗೊತ್ತಿರೋಂತೆ ಪಂಪ ನಮ್ಮ ಆದಿಕವಿ. ಆತನ ಕೃತಿ ಆದಿಪುರಾಣನೇ ನಮ್ಮ ಒಂದು ಸಾಹಿತ್ಯದಲ್ಲಿ ಸಿಕ್ಕಂಥ ಮೊದಲ ಕಾವ್ಯ. ಅದಕ್ಕೂ ಮೊದಲು ರಚನೆ ಆಗಿತ್ತು ಕವಿರಾಜ ಮಾರ್ಗ ಶ್ರೀ ವಿಜಯನಿಂದ. ಅದನ್ನು ಅಲಂಕಾರ ಗ್ರಂಥ ಅಂತ ಕೂಡ ಕರಿತೇವೆ. ನಮ್ಮ ಭಾಷೆಗೆ 2 ವರ್ಷ ಇತಿಹಾಸ ಇದೆ. ಹಾಗಾಗಿ ಸಾಹಿತ್ಯ ಕೂಡ ಅಷ್ಟೇ ಹಳೆಯದಾಗಿದೆ ಅಂತ ಗುರುತಿಸ್ತಾ ಹೋಗ್ತಾರೆ. ಆದರೆ ನಮಗೆ ಸಿಕ್ಕಿರುವಂಥ ಒಂದು ದಾಖಲೆಗಳ ಮುಖಾಂತರ ನೋಡೋದಾದರೆ ಸುಮಾರು ಕ್ರಿಸ್ತಶಕ 2ನೇ ಶತಮಾನದ ತಮಿಳು ಪುರಾಣದಲ್ಲಿ ಕಾವ್ಯನಾಮವಾದಂಥ ಶಿಲಪತಿಕಾರಂ ಅನ್ನುವಂಥ ಗ್ರಂಥದಲ್ಲಿ ಕರುನಾಡರೆಂದು ಸಂಬೋಧಿಸಲಾಗಿದೆ. ಇದನ್ನು ಕೇಳ್ಬೋದು ಸ್ನೇಹಿತರೆ, ಕರುನಾಡರೆಂದು ಸಂಬೋಧಿಸಿರುವಂತಹ ಗ್ರಂಥ ಯಾವುದು ಅಂತ ಶಿಲಪತಿಕಾರಂ. ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಕರ್ನಾಟಕ ಅನ್ನುವಂಥ ಮಾತು ಬಂದಿರೋದನ್ನು ಕೂಡ ನೋಡ್ಬೋದು. ಅಂದರೆ ನಮ್ಮಲ್ಲಿ ಕರ್ನಾಟಕ ಅನ್ನುವಂಥ ಪದ ಎಲ್ಲೆಲ್ಲಿ ಉಲ್ಲೇಖ ಆಗಿದೆ, ಕನ್ನಡ ಅನ್ನುವಂಥ ಪದ ಎಲ್ಲೆಲ್ಲಿ ಉಲ್ಲೇಖ ಆಗಿದೆ ಅಂತ ಅದರ ಇತಿಹಾಸವನ್ನು ತಗೊಂತ ಬರ್ತಾರೆ. ನಂತರ ಬರೋಣ ಕ್ರಿಸ್ತ ಪೂರ್ವಕ್ಕೆ ಹೋಗುತ್ತೆ ಕನ್ನಡ ಸಾಹಿತ್ಯ. ಕ್ರಿಸ್ತ ಪೂರ್ವಕ್ಕೆ ಹೋದಾಗ ಅಲ್ಲಿ ಕೆಲವು ಪದಗಳು ಸಿಕ್ಕತ್ತೆ, ಕನ್ನಡ ಪದಗಳು ಅಂತ ನಮಗೆ ದಾಖಲೆಗಳು ಸಿಗ್ತಾ ಹೋಗುತ್ತೆ. ಕ್ರಿಸ್ತಪೂರ್ವ 7ನೇ ಶತಮಾನದಲ್ಲೇ ಗ್ರೀಕ್ ಪ್ರವಾಸಿ ಬಂದಿರ್ತಾನೆ ಅವನು ಟಾಲಮಿ ಅಂತ. ಪ್ರಸಿದ್ಧ ನಗರಗಳನ್ನು ಭೇಟಿಯಾಗಿ ಆ ಪ್ರಸಿದ್ಧ ನಗರಗಳನ್ನು ಆತ ತನ್ನ ಒಂದು ಗ್ರಂಥದಲ್ಲಿ ನಮೂದಿಸ್ತಾನೆ. ಹಾಗಾಗಿ ಕ್ರಿಸ್ತ ಪೂರ್ವದಲ್ಲೇ ಕನ್ನಡಿಗರು ಬೇರೆಯವ್ರಿಗೆ ಪರಿಚಿತರಿದ್ರು ಅಂತ ಗೊತ್ತಾಗತ್ತೆ. ಇನ್ನು ಈಜಿಪ್ಟ್ ದೇಶದಲ್ಲಿ ದೊರೆತ ಗ್ರೀಕ್ ಪ್ರಹಸನ ಅಂದರೆ ಗ್ರೀಕ್ ನಾಟಕಗಳು ಈಜಿಪ್ಟ್ ದೇಶದಲ್ಲಿ ಸಿಗುತ್ತೆ. ಆ ಗ್ರೀಕ್ ಭಾಷೆಯನ್ನು ಚೆನ್ನಾಗಿ ತಿಳಿದಿದ್ದಂತಹ ಗೋವಿಂದಪ್ಪಯ್ಯ ಸುಮಾರು 20ಕ್ಕೂ ಹೆಚ್ಚು ಭಾಷೆಗಳವರೆಗೆ ಬರ್ತಿತ್ತಂತೆ. ಗೋವಿಂದಪ್ಪಯ್ಯವರಿಗೆ ಗ್ರೀಕ್ ಭಾಷೆ ಕೂಡ ಬರ್ತಿತ್ತು. ಹಾಗಾಗಿ ಅಲ್ಲಿ ಗ್ರೀಕ್ ನಾಟಕಗಳನ್ನು ಓದಬೇಕಾದ್ರೆ ಕನ್ನಡ ಪದ ಅಲ್ಲಿದೆ ಅಂತ ಗುರುತಿಸ್ತಾರೆ ಗೋವಿಂದಪ್ಪಯ್ಯ. ನಂತರ ಪ್ರಮುಖವಾಗಿ ಹಾಲರಾಜ, ಈತ ಶಾತವಾಹನರ ದೊರೆಯಾಗಿರ್ತಾನೆ. ಹಾಲ ಅನ್ನುವಂಥವನು ಇವನು ಗಾಥಾ ಸಪ್ತಶತಿ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರ್ತಾನೆ. ಆ ಕೃತಿಯಲ್ಲಿ ನಮಗೆ ಕನ್ನಡದ ಪೊಟ್ಟ, ತುಪ್ಪ, ಪೆಟ್ಟು, ತೀ ಅನ್ನುವಂತಹ ಪದಗಳು ನಾವು ಗುರುತಿಸ್ತೀವಿ. ಇದು ಕೇಳಿದರೆ ಸ್ನೇಹಿತರೆ, ಈ ಪದಗಳು ತುಪ್ಪ, ಪೊಟ್ಟ, ಪೆಟ್ಟು, ತೀರ್ ಅನ್ನುವಂತಹ ಪದಗಳು ಯಾವ ಒಂದು ಕೃತಿಯಲ್ಲಿ ಕಾಣಬಹುದು ಅಂತ ಕೇಳಿದರೆ ಇದು ಹಾಲಾನ ಗಾಥಾ ಸಪ್ತಶತಿಯಲ್ಲಿ ಕಾಣಬಹುದು.
ನಂತರ ಪ್ರಮುಖವಾಗಿರೋದನ್ನು ನೋಡೋದಾದರೆ ಎಸಿಲ್ ಅಥವಾ ಇಸಿಲ ಅನ್ನುವಂಥ ಒಂದು ಪದವನ್ನು ಕೊಡ್ತಾನೆ. ಇದನ್ನು ನಾವು ಎಲ್ಲಿ ಗುರುತಿಸ್ತೀವಿ, ಹಾಗಂದ್ರೆ ಏನು ಅಂತ ಕೇಳ್ತಾರೆ. ಇಸಿಲ ಅಥವಾ ಎಸಿಲ್ ಅನ್ನುವಂಥ ಪದ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ನಾವು ಗುರುತಿಸ್ತೀವಿ. ಕ್ರಿಸ್ತಪೂರ್ವ 3ನೇ ಶತಮಾನಕ್ಕೆ ಸೇರುವಂಥ ಒಂದು ಶಾಸನ. ಇಲ್ಲಿ ಎಸಿಲ್ ಅಥವಾ ಇಸಿಲ ಅಂದರೆ ಕೋಟೆ ಇರುವಂತಹ ಪಟ್ಟಣ ಅಂತ ಹೇಳ್ತೇವೆ. ನಂತರ ಗಂಗರಾಜ ಸೈಗೊಟ್ಟ ಶಿವಮಾರ 8ನೇ ಶತಮಾನದಲ್ಲಿ ರಚನೆ ಆಗುತ್ತೆ ಗಜಾಷ್ಟಕ ಅನ್ನುವಂಥ ಒಂದು ಕೃತಿ. ಇದು ಜನಪದ ಕೃತಿಯಾಗಿರುತ್ತೆ. ಇಲ್ಲೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಅಥವಾ ಕನ್ನಡ ಭಾಷೆಯ ಇತಿಹಾಸಕ್ಕೆ ತುಂಬ ಒಂದು ದಾಖಲೆಯನ್ನು ಒದಗಿಸಿಕೊಟ್ಟಂಥ ಕೃತಿ. ಇನ್ನು ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಅಂತ ಏನು ಕರಿತೀವಿ, ಅದು MH Krishna ಅವರಿಂದ ಬೆಳಕಿಗೆ ಬರುತ್ತೆ. ಇದರ ಕಾಲ ಎಲ್ರಿಗೂ ಗೊತ್ತಿದೆ, ಕ್ರಿಸ್ತಶಕ 450. ನಂತರ ಬರೋಣ ಪಂಪ ಪೂರ್ವ ಯುಗದ ಪ್ರಮುಖಾಂಶಗಳು. ನಾವು ಪಂಪನನ್ನ ಆದಿಕವಿ ಅಂತೀವಿ, ಆತನಿಗಿಂತ ಮೊದಲು ಕವಿಗಳಿದ್ರು ಅಂತ ಹಲವಾರು ಗ್ರಂಥಗಳಲ್ಲಿ ದಾಖಲೆಗಳು ಸಿಗುತ್ತೆ ಸ್ನೇಹಿತರೆ. ಅದರಲ್ಲಿ ಮೊದಲನೇದಾಗಿ ನಾವು ನೋಡಬೇಕು ಅಂದರೆ ದುರ್ವಿನೀತ 9ನೇ ಶತಮಾನದಲ್ಲಿದ್ದಂತಹ ದುರ್ವಿನೀತ 9ನೇ ಶತಮಾನದಲ್ಲಿದ್ದ ಗಂಗರಾಜ. ಈತ ಕಿರಾತಾರ್ಜುನೀಯ ಅನ್ನುವಂಥ ಈಗಾಗಲೇ ಕೃತಿ ರಚನೆ ಆಗಿರುತ್ತೆ, ಅದಕ್ಕೆ ಟೀಕೆಯನ್ನು ಬರೀತಾನೆ. ಜೊತೆಗೆ ಪೈಶಾಚಿ ಭಾಷೆಯ ಬೃಹತ್ ಕಥೆಯನ್ನು ವಡ್ಡಕಥಾ ಅನ್ನುವಂಥ ಹೆಸರಿನಿಂದ ಕನ್ನಡಕ್ಕೆ ತಂದಿದ್ದನ್ನು ನಾವು ಇಲ್ಲಿ ನೋಡಬಹುದು. ಇದು ಕೂಡ ಪ್ರಮುಖ ಸಾಹಿತ್ಯಾಂಶಗಳಲ್ಲಿ ಪ್ರಮುಖವಾದಂಥ ಅಂಶ ದುರ್ವಿನೀತನ ಹೆಸರು. ನಂತರ ಬರೋಣ ಅಸಗ. ಅಸಗ ಈ ರೀತಿಯಾಗಿ ಪ್ರಶ್ನೆ ಕೇಳ್ಬೋದು ಸ್ನೇಹಿತರೆ. ಅಸಗನನ್ನ ಅಸಗಮಂ ನೂರ್ಮಡಿ, ಕವಿಗಳೊಳ್ ಅಸಗಮಂ ನೂರ್ಮಡಿ ಎಂದು ಕರೆದವನು ಯಾರು, ಯಾವ ಕೃತಿಯಲ್ಲಿ ಅಂತ. ಈತನನ್ನು ಆ ರೀತಿಯಾಗಿ ಕರೆದವನು ಪೊನ್ನ ಕವಿ ತನ್ನ ಶಾಂತಿ ಪುರಾಣದಲ್ಲಿ ಕರೀತಾನೆ. ಹಾಗಾಗಿ ಪಂಪನಿಗಿಂತ ಮುಂಚೆ ಅಸಗ ಅನ್ನುವಂಥ ಕವಿ ಇದ್ದ ಅಂತ ನಮಗೆ ಗೊತ್ತಾಗುತ್ತೆ. ಇನ್ನು ಅಸಗನ ಕವಿಯ ಕಾಲ ಸುಮಾರು 845 ಕ್ರಿಸ್ತಶಕ. ಈತನ ಕೃತಿಗಳು ವರ್ಧಮಾನ ಚರಿತ್ರೆ, ಶಾಂತಿ ಪುರಾಣ ಅನ್ನುವಂಥ ಕೃತಿಯನ್ನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಇದೇ ಕೃತಿಗಳು ನಮ್ಮ ಕನ್ನಡ ಕೃತಿಗಳಿಗೆ ಆಕರವಾಯಿತು. ನಂತರ ಗುಣನಂದಿ. ಗುಣನಂದಿ ಅನ್ನುವಂಥವನು ಭಟ್ಟಾಕಳಂಕ ಈತನನ್ನ ಭಗವಾನ್ ಗುಣನಂದಿ ಅಂತ ಕರೀತಾನೆ. ಇದು ಕೂಡ ಪ್ರಶ್ನೆಯಾಗಿ ಬರ್ಬೋದು. ಭಗವಾನ್ ಗುಣನಂದಿ ಅಂತ ಕರೆದೋರು ಯಾರು? ಭಟ್ಟಾಕಳಂಕ. ಯಾರನ್ನ? ಗುಣನಂದಿಯನ್ನು. ಇದಲ್ಲದೆ ಗುಣವರ್ಮ ಅನ್ನುವಂಥ ಕವಿ ಕೂಡ ಇದ್ದ. ಆತನ ರಚನೆ ಮಾಡಿದಂಥ ಕೃತಿಗಳು ಹರಿವಂಶ ಮತ್ತು ಶೂದ್ರಕ. ನೋಡಿ, ಹರಿವಂಶ ಮತ್ತು ಶೂದ್ರಕ ಈ ಕೃತಿಗಳ ಹೆಸರನ್ನ ಕೊಟ್ಟು ಯಾರು ರಚನೆ ಮಾಡಿದ್ದು ಅಂತ ಕೇಳ್ತಾರೆ, ಗುಣವರ್ಮ.
ಇನ್ನು ಎಲ್ರಿಗೂ ಗೊತ್ತಿರಂಗೆ ಕನ್ನಡ ಸಾಹಿತ್ಯದ ಹಳೆಗನ್ನಡದಲ್ಲಿ ರತ್ನತ್ರಯರು ಅಂತ ಕರೆಸ್ಕೊಳ್ಳುವಂಥವ್ರು ಪಂಪ, ಪೊನ್ನ, ರನ್ನ. ಎರಡು ಪ ಒಂದು ರ ಅಂತ ನೆನ್ಪಿಟ್ಕೊಳ್ಬೋದು. ಇನ್ನು 10ನೇ ಶತಮಾನದ ಸಾಹಿತ್ಯವನ್ನು ನಾವು ಸುವರ್ಣಯುಗ ಅಂತ ಕರಿತೀವಿ. ಏಕೆಂದರೆ ಅಷ್ಟು ಸಮೃದ್ಧವಾದಂಥ ಸಾಹಿತ್ಯ 10ನೇ ಶತಮಾನದಲ್ಲಿ ರಚನೆ ಆಯಿತು. ಪಂಪ, ಪೊನ್ನ, ರನ್ನ ಇವರೆಲ್ಲ ಸಾಲು ಸಾಲಾಗಿ ಬರ್ತಾ ಹೋಗ್ತಾರೆ. ಚಂಪು ಕಾವ್ಯ ಸಮೃದ್ಧವಾಗಿ ಬೆಳೀತು. ಅವಾಗಿನ ಒಂದು ರಸ ವೀರರಸ. ಎಲ್ಲ ಕೃತಿಗಳಲ್ಲಿ ವೀರರಸವನ್ನು ಮತ್ತು ಕರುಣರಸವನ್ನು ಕಾಣ್ತೇವೆ, ಭಕ್ತಿ ರಸವನ್ನು ಕಾಣ್ತೇವೆ. ಇನ್ನು ಇಲ್ಲಿ ಮುಂದಿನ ಒಂದು ಹಂತ ಅಂತಂದರೆ ಅದು ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ನಾನೀಗಾಗಲೇ ಪತ್ತೆ ಹಚ್ಚುದಾರ ಯಾರು? MH Krishna ಅಂತ ಹೇಳಿದೆ. ಇದರ ಕಾಲ ಕೂಡ ಹೇಳಿದೆ. ಇದರ ಪೂರ್ವದ ಹಳೆಗನ್ನಡಕ್ಕೆ ಇದು ಸೇರುತ್ತೆ. ಈ ಶಾಸನಗಳನ್ನು ಕೊಟ್ಟು ಯಾವ ಭಾಷೆಗೆ ಅಂತ ಕೂಡ ಕೇಳಿದರೆ ಇದು ಪೂರ್ವದ ಹಳೆಗನ್ನಡಕ್ಕೆ ಸೇರುತ್ತೆ. ಇಲ್ಲಿ ಬಂದಿರುವಂಥ ಭಾಷೆಗಳನ್ನು, ಅಲ್ಲಿರುವಂಥ ವ್ಯಾಕರಣಾಂಶವನ್ನು ಆಧರಿಸಿ ಇದು ಯಾವ ಹಂತಕ್ಕೆ ಸೇರುತ್ತೆ ಅಂತ ನೋಡ್ಬೋದು. ಇದೊಂದು ದಾನ ಶಾಸನ ಅಂತ ಕರಿತೀವಿ. ಈಗ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಊರಿನಲ್ಲಿ ಸಿಕ್ಕಿರುವಂಥ ಈ ಶಾಸನ ಈಗ ಮೈಸೂರಿನ ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿದೆ. ಇಲ್ಲಿ ಮುಖ್ಯವಾಗಿ ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ನಾವು ಗುರುತಿಸ್ಬೋದು. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ಗೆ ಆನ್ ದೀರ್ಘವಿದೆ ನೋಡಿ, ಆನ್ ದೀರ್ಘ ಇರೋದನ್ನು ನೋಡ್ಬೋದು. ಷಷ್ಠಿ ವಿಭಕ್ತಿ ಆಗೆ ಆ ದೀರ್ಘ ಇರೋದನ್ನು ನೋಡ್ಬೋದು. ಹಾಗಾಗಿ ಇದು ಪೂರ್ವದ ಹಳೆಗನ್ನಡದ ಲಕ್ಷಣ ಇದು. ಈಗ ನಾವು ಏನಂತೀವಿ? ಷಷ್ಠಿ ವಿಭಕ್ತಿ ಅ ಅಂತೀವಿ. ಆದರೆ ಹಳೆಗನ್ನಡದಲ್ಲಿ ಅದೇ ಆ ಅಂತ ಇತ್ತಂತೆ. ಆ ಆ ಅನ್ನುವಂಥ ದೀರ್ಘದಿಂದ ಗೊತ್ತಾಗುತ್ತೆ ಈ ಶಾಸನ ಪೂರ್ವದ ಹಳೆಗನ್ನಡಕ್ಕೆ ಸೇರಿದ್ದು. ಇನ್ನು ಮುಖ್ಯವಾಗಿ ಇದು ಕೇಳಿದರೆ ಈ ಪದ ಪೆತ್ತಜಯನ್ ಅನ್ನುವಂಥದ್ದು ಯಾವ ಒಂದು ಸಮಾಸಕ್ಕೆ ಸೇರುತ್ತೆ ಅಂತ ಈ ಶಾಸನದಲ್ಲಿ ನೆನ್ಪಿಟ್ಕೋಬೇಕು ನೀವು. ಪೆತ್ತಜಯನ್ ಅನ್ನುವಂಥ ಹರಿಸಮಾಸವನ್ನು ಹೇಳಲಾಗಿದೆ. ಹರಿಸಮಾಸ ಅಂದರೆ ಈಗಾಗಲೇ ಹೇಳಿದ್ದೀನಿ ನಾನು, ಕನ್ನಡದ ಒಂದು ಪದ ಸಂಸ್ಕೃತದ ಒಂದು ಪದ ಸೇರಿ ಆಗಿರುತ್ತೆ. ಜೊತೆಗೆ ಪೊಗಳೆ ಪಟ್ಟಣ ಅನ್ನುವಂತಹ ಕರ್ಮಣಿ ರೂಪವನ್ನು ನಾವು ನೋಡಬಹುದು. ಪೊಗಳೆ ಪಟ್ಟಣ ಅನ್ನುವಂಥದ್ದು ಕರ್ಮಣಿ ರೂಪ ಅಂತ ನೆನ್ಪಿಟ್ಕೊಳ್ಳಿ, ಕರ್ತರಿ ಕರ್ಮಣಿ, ಇದನ್ನು ನಾವು ನೋಡ್ಬೋದು. ಉದಾಹರಣೆ ಕೊಡ್ಬೋದವರು, ಪೊಗಳೆ ಪಟ್ಟಣ ಅನ್ನುವುದು ಯಾವುದಕ್ಕೆ ಸೇರುತ್ತೆ? ವ್ಯಾಕರಣಾಂಶಕ್ಕೆ, ಕರ್ಮಣಿ ರೂಪಕ್ಕೆ ಸೇರುತ್ತೆ. ಜೊತೆಗೆ ಪೆತ್ತಜಯನ ಅಂತ ಕೊಟ್ಟು ಯಾವ ಸಮಾಸ ಅಂತ ಕೂಡ ಕೇಳಬಹುದು. ಇದು ಹಲ್ಮಿಡಿ ಶಾಸನದಲ್ಲಿ ಬಂದಿರುವಂಥದ್ದು ಅಂತ ನಿಮ್ಗೆ ನೆನಪಿರ್ಬೇಕಾಗತ್ತೆ. ಜೊತೆಗೆ ಈ ಹಲ್ಮಿಡಿ ಶಾಸನ ಏನನ್ನ ಹೇಳುತ್ತೆ? ಕಾಕುತ್ಸವರ್ಮ ಕದಂಬಾರಸರ ಕಾಲದಲ್ಲಿ, ಅಂದರೆ ಕದಂಬರ ರಾಜರಾಗಿದ್ದರು, ಆಳ್ವಿಕೆಯನ್ನು ಮಾಡ್ತಿದ್ರು ಕರ್ನಾಟಕ. ಆಗ ಕಾಕುತ್ಸವರ್ಮ ಅನ್ನುವಂತಹ ರಾಜ ಆಳ್ವಿಕೆ ಮಾಡಬೇಕಾದ್ರೆ ನರಿದಾವಿಳೆ ಅನ್ನುವಂಥದ್ದು ಒಂದು ಭಾಗ, ಪ್ರದೇಶ, ಆ ಭಾಗವನ್ನು ಆಳ್ತಾ ಇದ್ರು ಮೃಗೇಶ ಮತ್ತು ನಾಗೇಂದ್ರ ಅಂತ. ಅವರ ಪರವಾಗಿ ವಿಜಯರಸ ಅನ್ನುವಂಥದ್ದು ಹೋರಾಟ ಮಾಡ್ತಾನೆ, ವಿಜಯವನ್ನು ಸಾಧಿಸ್ತಾನೆ. ಹಾಗಾಗಿ ಪಲ್ಲವರನ್ನ ಸೋಲಿಸ್ತಾರೆ. ಪಲ್ಲವರನ್ನ ಸೋಲಿಸಿ ಜಯಗಳಿಸಿದ್ದಕ್ಕೋಸ್ಕರ ವಿಜಯರಸ ಅನ್ನೋನಿಗೆ ಪಲ್ಮಿಡಿ ಅಥವಾ ಹಲ್ಮಿಡಿ ಮತ್ತು ಮಳವಳ್ಳಿ ಅನ್ನುವಂಥ ಗ್ರಾಮವನ್ನು ಬಾಳ್ಗಚ್ಚಾಗಿ, ನೋಡಿ ಇದನ್ನು ಬಹಳ ಸಲ ಕೇಳಿದರೆ ಬಾಳ್ಗಚ್ಚು ಅಂದ್ರೆ ಏನು ಅಂತ, ಖಡ್ಗಕ್ಕೆ ಕೊಟ್ಟ ಮಾನ್ಯತೆ. ಆ ವೀರತನದಿಂದ ಹೋರಾಡಿದಂಥ ಖಡ್ಗಕ್ಕೆ ದಾನವಾಗಿ ಭೂಮಿಯನ್ನು ಕೊಡ್ತಾ ಇದ್ರು. ಅದನ್ನು ನಾವು ಬಾಳ್ಗಚ್ಚು ಅಂತ ಕರಿತೀವಿ.
ಬಾಲ್ಡ್ ಪ್ಲಸ್ ಕಳ್ಚು ಅಂದರೆ ಕತ್ತಿಯನ್ನು ತೊಳೆ ಅಂತ. ಕತ್ತಿ ರಕ್ತಸಿಕ್ತವಾಗಿರುತ್ತೆ ಯುದ್ಧದಲ್ಲಿ ಹೋರಾಟ ಮಾಡಿ ಅದನ್ನು ತೊಳೆಯುವಂಥ ಒಂದು ಸಂಪ್ರದಾಯ ಆವಾಗ ಇತ್ತು. ಅದನ್ನು ನಾವು ಬಾಳ್ಗಲ್ಚು ಅಂತ ಕರಿತೀವಿ. ಇದನ್ನು ನಾವು ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖ ಆಗಿರೋದನ್ನು ನೋಡ್ಬೋದು. ನಂತರ ಬರೋಣ ಪ್ರಮುಖ ಕವಿಗಳನ್ನು ವಿಷಯಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಪಂಪ ಪೂರ್ವಯುಗಕ್ಕೆ ಬಂದಾಗ ನಾವು ಶ್ರೀ ವಿಜಯ, ಮುಖ್ಯವಾಗಿ ಶ್ರೀ ವಿಜಯ, ಯಾಕೆಂದರೆ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ ಅಂತೀವಿ. ಕನ್ನಡದ ಮೊದಲ ಅಲಂಕಾರ ಗ್ರಂಥ ಕೂಡ ಹೌದು ಸ್ನೇಹಿತರೆ. ಇವೆರಡೂ ಕೂಡ ನಿಮಗೆ ನೆನಪಿರಲಿ. ಕನ್ನಡದ ಮೊದಲ ಕೃತಿ ಯಾವುದು? ಕವಿರಾಜ ಮಾರ್ಗ. ಕನ್ನಡದ ಮೊದಲ ಅಲಂಕಾರ ಕೃತಿ ಯಾವುದು? ಕವಿರಾಜ ಮಾರ್ಗ. ಇದರ ಕಾಲ ಕ್ರಿಸ್ತಶಕ 814. ಇದನ್ನು ರಚನೆ ಮಾಡಿದಂಥವನು ಶ್ರೀ ವಿಜಯ. ಇವನು ರಾಷ್ಟ್ರಕೂಟನ ನೃಪತುಂಗನ ಆಶ್ರಯದಲ್ಲಿ ಇರ್ತಾನೆ. ಮೊದಲು ಈ ಕೃತಿಯನ್ನು ನೃಪತುಂಗನೇ ಬರ್ದ ಅಂತ ಹೇಳಲಾಗ್ತಿತ್ತು, ನಂತರ ಇಲ್ಲ, ಸುಳ್ಳು, ಈ ಕೃತಿಯನ್ನು ಬರೆದವನು ಶ್ರೀ ವಿಜಯ ಅಂತ ದಾಖಲೆಗಳು ಸಿಕ್ತು. ಇಲ್ಲಿ ಹಲವಾರು ಪ್ರಮುಖವಾದಂಥ ಸಾಲುಗಳು ನಾವು ನೆನಪಿಟ್ಕೊಳ್ಬೇಕಾಗತ್ತೆ. ಅಲ್ಲಿ ಒಂದು, ಇಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೂ, ಅದು ಎಲ್ರಿಗೂ ಕೂಡ ಗೊತ್ತಿರುವಂಥ ಸಾಲು. ಚತುರ ನಿಜದಿಂ ಕುರಿತೋ ದದೆಯ ಕಾವ್ಯ ಪ್ರಯೋಗ ಪರಿಣತಮತಿಗಳು ಅನ್ನುವಂತಹ ಸಾಲುಗಳು. ಈ ರೀತಿಯಾದಂಥ ಒಂದಷ್ಟು ಸಾಲುಗಳು ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಾದರೆ ಕವಿರಾಜ ಮಾರ್ಗ ಅಂತಲೇ ಒಂದು ತರಗತಿ ಮಾಡಿದ್ದೀನಿ ನೋಡಿ. ಕವಿರಾಜ ಮಾರ್ಗದಲ್ಲಿ ಬರುವಂಥ ಪ್ರಮುಖ ಸಾಲುಗಳು ಯಾವ್ಯಾವುದು, ಅಲ್ಲಿ ಉಲ್ಲೇಖ ಮಾಡಿರುವಂಥ ಅಲಂಕಾರಗಳು ಯಾವ್ಯಾವುದು, ಮತ್ತು ಈಗಾಗಲೇ ಅಲಂಕಾರಿಕರನ್ನು ಹೆಸರಿಸಲಾಗಿದೆ, ಅವರು ಯಾರ್ಯಾರು, ಇದೆಲ್ಲ ನಿಮ್ಗೆ ಪೂರ್ಣ ಮಾಹಿತಿ ಬೇಕು ಅಂದರೆ ಕವಿರಾಜ ಮಾರ್ಗ ಅನ್ನುವಂಥ ವಿಡಿಯೋನೇ ಇದೆ, ಆ ವಿಡಿಯೋನ ವೀಕ್ಷಿಸಿ. ಹಾಗಾಗಿ ಕವಿರಾಜ ಮಾರ್ಗ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಕವಿರಾಜ ಮಾರ್ಗ ಅಂದರೆ ಕವಿಗಳಿಗೆ ರಾಜಮಾರ್ಗವನ್ನು ತೋರಿಸುವಂಥದ್ದು. ಇನ್ನೂ ಬಹಳಷ್ಟು ಮಾಹಿತಿ ಇದೆ ಕವಿರಾಜ ಮಾರ್ಗದ ಬಗ್ಗೆ, ನೀವು ತಿಳ್ಕೊಳ್ಳೇಬೇಕು, ಅಲ್ಲಿ ಓದ್ತಾ ಬನ್ನಿ. ನಂತರ ಬರೋಣ ಅಸಗ. ಅಸಗನ ಬಗ್ಗೆ ನಾನೀಗಾಗಲೇ ಹೇಳಿದೆ. ಅಸಗ ಕವಿ ಕ್ರಿಸ್ತಶಕ 845ರಲ್ಲಿ ಇದ್ದಂಥವನು. ಈತ ಎರಡೂ ಸಂಸ್ಕೃತ ಕೃತಿಗಳು ಶಾಂತಿ ಪುರಾಣ ಮತ್ತು ವರ್ಧಮಾನ ಪುರಾಣ, ಈ ಕೃತಿಗಳನ್ನೇ ಆಧರಿಸಿ ನಮ್ಮಲ್ಲಿ ಶಾಂತಿ ಪುರಾಣ ಮತ್ತು ವರ್ಧಮಾನ ಪುರಾಣ ರಚನೆಯಾಗಿದ್ದನ್ನು ನಾವು ನೋಡ್ಬೋದು. ಪೊನ್ನ ತನ್ನ ಶಾಂತಿ ಪುರಾಣದಲ್ಲಿ ಅಸಗನನ್ನು ಸ್ಮರಿಸಿಕೊಂಡಿದ್ದಾನೆ. ಕನ್ನಡ ಕವಿಯೊಳಗೆ ಅಸಗಮಂ ನೂರ್ಮಡಿ ಅಂತ ಕರೆದಿದ್ದಾನೆ. ಈತನ ಕೃತಿ ಕರ್ನಾಟಕ ಕುಮಾರ ಸಂಭವ ಅನ್ನುವಂಥ ಕೃತಿಯನ್ನು ರಚನೆ ಮಾಡಿದ್ದ ಕನ್ನಡದಲ್ಲಿ, ಆದರೆ ಇದು ಲಭ್ಯ ಇಲ್ಲ. ನಂತರ ಬರೋಣ ಗುಣನಂದಿ. ಗುಣನಂದಿಯ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಭಟ್ಟಾಕಳಂಕ ಭಗವಾನ್ ಗುಣನಂದಿ ಅಂತ ಕರೆದಾನೆ. ಈತನ ಕಾಲ ಕ್ರಿಸ್ತಶಕ 900. ಇದು ಕೃತಿ ಕೂಡ ಲಭ್ಯ ಇಲ್ಲ, ಈತನ ಕೃತಿ ಕೂಡ ಲಭ್ಯ ಇಲ್ಲ.
ನಂತರ ಕವಿರಾಜ ಮಾರ್ಗದಲ್ಲಿ ಒಂದಷ್ಟು ಪದ್ಯ ಕವಿಗಳನ್ನು, ಗದ್ಯ ಕವಿಗಳನ್ನು ಹೆಸರಿಸಲಾಗಿದೆ. ಪದ್ಯ ಕವಿಗಳು ಅಂತ ಬಂದಾಗ ಕವೀಶ್ವರ, ಪಂಡಿತ, ಚಂದ್ರ, ಲೋಕಪಾಲ ಇವರೆಲ್ಲರೂ ಕೂಡ. ಗದ್ಯ ಕವಿಗಳು ಅಂತ ಬಂದಾಗ ವಿಮಲೋದಯ, ನಾಗಾರ್ಜುನ, ಜಯಬಂಧು, ದುರ್ವಿನೀತ ಇವರೆಲ್ಲರೂ ಕೂಡ ಗದ್ಯ ಕವಿಗಳಾಗಿದ್ದರು. ಈ ಕವಿಗಳನ್ನು ಕವಿರಾಜ ಮಾರ್ಗದಲ್ಲಿ ಹೆಸರಿಸಲಾಗಿದೆ ಅಂದರೆ ಕವಿರಾಜ ಮಾರ್ಗಕ್ಕೂ ಹಿಂದೆಯೇ ಸಮೃದ್ಧವಾದ ಕನ್ನಡ ಸಾಹಿತ್ಯ ರಚನೆಯಾಗಿತ್ತು ಅನ್ನೋದನ್ನು ನಾವು ಮರಿಬಾರ್ದು. ನಂತರ ಶಿವಕೋಟ್ಯಾಚಾರ್ಯರು ಪ್ರಮುಖವಾದಂಥ ಪಾತ್ರ ವಹಿಸ್ತಾರೆ ಕನ್ನಡ ಸಾಹಿತ್ಯ. ಯಾಕೆಂದರೆ ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ, ಎಲ್ರಿಗೂ ಕೂಡ ಗೊತ್ತಿರೋಂಥ ವಿಷಯ. ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯ ಕೃತಿ. ಇಲ್ಲಿ ಇದಕ್ಕೆ ಆಕರ ಗ್ರಂಥ ಒಂದಿರ್ಬೇಕಲ್ವಾ, ಭಗವತಿ ಆರಾಧನಾ ಅನ್ನುವಂಥದ್ದು ಇದಕ್ಕೆ ಆಕರ ಗ್ರಂಥ. ಇದನ್ನು ಕೂಡ ಕೇಳ್ಬೋದು ಸ್ನೇಹಿತರೆ, ಭಗವತಿ ಆರಾಧನಾ. ಇದನ್ನ ಮತ್ತೊಂದು ಹೆಸರಿನಿಂದ ಕರೀತಾರೆ, ಉಪಸರ್ಗ ಕೇವಲಿಗಳ ಕತೆ. ಇದನ್ನು ಸರಿ ಮಾಡ್ಕೊಳ್ಳಿ, ಉಪಸರ್ಗ ಕೇವಲಿಗಳ ಕತೆ, ಇದು ಕೇವಲಿಗಳ ಕತೆ. ನಂತರ ಇದು ಜೈನ ಧರ್ಮದ ತತ್ವಗಳನ್ನು ಸಾರುವಂಥ ಕೃತಿಯಾಗಿದೆ. ಇದು ಪೂರ್ವದ ಹಳೆಗನ್ನಡದಲ್ಲಿ ಇದೆ. 19 ಕತೆಗಳನ್ನು ಇದು ಒಳಗೊಂಡಿದೆ. ಇದರ ಪೂರ್ಣ ಮಾಹಿತಿ ಬೇಕು ಅಂದರೆ ನೀವು ವಡ್ಡಾರಾಧನೆ ಬಗ್ಗೆ ಹೇಳಲಾಗಿದೆ, ಇಲ್ಲಿ ಬರುವಂಥ ಕತೆಗಳ ಬಗ್ಗೆ ಹೇಳಲಾಗಿದೆ. ಸುಕುಮಾರ ಸ್ವಾಮಿಯ ಕತೆ, ಸುಕೌಶಲ ಸ್ವಾಮಿಯ ಕತೆ, ವೃಷಭಸೇನ ಕತೆ, ಈ ರೀತಿಯಾಗಿ 19 ಕತೆಗಳ ಹೆಸರನ್ನು ಕೂಡ ಹೇಳಲಾಗಿದೆ. ಅದರ ಪೂರ್ಣ ಮಾಹಿತಿ ನಿಮಗೆ ವಿಡಿಯೋದಲ್ಲಿ ಲಭ್ಯ ಆಗುತ್ತೆ, ವಿಡಿಯೋನ ವೀಕ್ಷಿಸಿ. ಇನ್ನು ಕವಿರಾಜ ಮಾರ್ಗದಲ್ಲಿ ಬರುವಂಥ ಪ್ರಮುಖ ಸಾಲುಗಳನ್ನು ಕೊಡಬಹುದು ಸ್ನೇಹಿತರೆ. ಸಾಲುಗಳನ್ನು ಕೊಟ್ಟು ಇದು ಯಾವ ಕೃತಿಯಲ್ಲಿ ಬಂದಿದೆ ಅಂತ ಕೂಡ ಕೇಳಲಾಗುತ್ತೆ. ಕವಿರಾಜ ಮಾರ್ಗದಲ್ಲಿ ಬಂದಿರುವಂಥ ಪ್ರಮುಖ ಸಾಲುಗಳನ್ನ ನೋಡ್ತಾ ಬರೋಣ. ಪಳೆಗನ್ನಡವನ್ನು ಪೊಲಗೆಡಿಸಿ ನುಡಿಯುವರು, ಇದು ಕೂಡ ಪ್ರಮುಖವಾದಂಥ ಸಾಲು. ಅಂದರೆ ಹಳಗನ್ನಡವನ್ನು ಆ ರೀತಿ ನುಡಿತಾ ಇದ್ರು. ನೆಲೆಸಿದ ಕಾವ್ಯಂ ಕಾವ್ಯಕ್ಕೆ ಲಕ್ಷಣಂ ಅನ್ನುವಂಥದ್ದು. ಕಾವೇರಿಯಿಂದ ಗೋದಾವರಿವರೆಗೂ ಅದೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಾಲು. ಜೊತೆಗೆ ಇದಕ್ಕೆ ಆಕರ ಗ್ರಂಥ ಯಾವುದು ಅಂತ ಕೇಳ್ತಾರೆ. ಈಗ ಅಲೆ ದಂಡಿ ಎನ್ನುವಂಥವನು ಕಾವ್ಯದರ್ಶ ಅನ್ನುವಂಥ ಒಂದು ಕೃತಿಯನ್ನು ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದ. ಅದನ್ನು ಆಧರಿಸಿ ನಮ್ಮಲ್ಲಿ ಶ್ರೀ ವಿಜಯ ಕವಿರಾಜ ಮಾರ್ಗವನ್ನು ಬರೆದ. ಇದು ಕನ್ನಡದ ಪ್ರಾಚೀನ ಗ್ರಂಥ. ಇದಿಷ್ಟು ಕೂಡ ಆಗಲೇ ಹೇಳಿದೆ ನಾನು. ಇನ್ನು ಇದರಲ್ಲಿ ಹೆಸರಿಸಿರುವ ಕಾವ್ಯ ಪ್ರಕಾರಗಳು ಯಾವುದು ಅಂತ ಕೇಳ್ತಾರೆ. ಚೆತ್ತಾಣ ಮತ್ತು ಬೆದಂಡೆ, ಈ ಕಾವ್ಯ ಪ್ರಕಾರಗಳನ್ನು ಕವಿರಾಜ ಮಾರ್ಗದಲ್ಲಿ ಹೆಸರಿಸಲಾಗಿದೆ. ಗದ್ಯ ಮತ್ತು ಪದ್ಯ ಸಮ್ಮಿಶ್ರ ಕಾವ್ಯವನ್ನು ನಾವು ಏನಂತ ಕರಿತಿದ್ವಿ ಅವಾಗ ಅಂತಂದರೆ ಗದ್ಯ ಕಥಾ ಅನ್ನುವಂಥ ಒಂದು ಪದವನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಗದ್ಯ ಕಥಾ ಅಂತ ಒಂದು ಪದವನ್ನು ಉಲ್ಲೇಖಿಸಿದ್ದಾರೆ.
ಈಗಾಗಲೇ ನಾವು ಹೇಳಿದ್ವಿ ಪ್ರಮುಖವಾದಂಥ ಸಾಲು ಅಂತ. ಪದನರಿದು ನುಡಿಯಲು ನುಡಿದದನರಿದಾರಯಲು ಮಾರ್ಪರ ನಾಡವರ್ಗಳು ಚತುರ ನಿಜದಿಂ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಇದನ್ನು ನೆನ್ಪಿಟ್ಕೋಬೇಕು. ಪದನರಿದು ನುಡಿಯಲು, ಈ ನಾಡವರ್ಗಳು ಅನ್ನುವಂಥದ್ದು ಇವೆಲ್ಲವನ್ನ ನೆನ್ಪಿಟ್ಕೊಳ್ಳಿ. ಮತ್ತೊಂದು ಪ್ರಮುಖವಾದಂಥ ಸಾಲು ಸುಭಟರ್ಕಳ್ ಕವಿಗಳ್ ಸುಪ್ರಭುಗಳ್ ಚಲ್ವರ್ಕಳ್ ಗಂಭೀರ ಚಿತ್ತ ವಿವೇಕಿಗಳ್ ನಾಡವರ್ಗಳು. ನಮ್ಮ ಕನ್ನಡ ನಾಡಿನ ಜನತೆ ಹೇಗೆ ಅಂತ ವರ್ಣನೆ ಮಾಡಬೇಕಾದ್ರೆ ಎಲ್ಲ ಪದಗಳನ್ನು ಕವಿ ಇಲ್ಲಿ ಬಳಸಿರೋದನ್ನು ನಾವು ನೋಡ್ಬೋದು. ಈ ಪದಗಳನ್ನು ಕೊಟ್ಟು ಯಾವ ಕೃತಿದು ಅಂತ ಕೇಳ್ಬೋದು ಸ್ನೇಹಿತರೆ, ನೆನ್ಪಿಟ್ಕೋಬೇಕು ಕವಿರಾಜ ಮಾರ್ಗದ್ದು. ಈಗಾಗಲೇ ನಾನು ಹೇಳಿದೆ ಪದ್ಯ ಕವಿಗಳು ಮತ್ತು ಗದ್ಯ ಕವಿಗಳನ್ನು ಹೇಳಿದ್ದೀನಿ. ಇನ್ನು ವಡ್ಡಾರಾಧನೆಯ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನು ನೋಡೋದಾದರೆ ಇಲ್ಲಿ ಈಗಾಗಲೇ ಅದರ ಕಾಲ ಹೇಳಿದೆ, ಮೊದಲ ಗದ್ಯ ಕೃತಿ ಅಂತ ಹೇಳಿದೆ, 19 ಕತೆ ಇದೆ ಅಂತ ಹೇಳಿದೆ, ಉಪಸರ್ಗ ಕೇವಲಿಗಳ ಕತೆ ಇದೆ. ಇದು ಹೇಗೆ ಪ್ರಾರಂಭವಾಗುತ್ತೆ ಪ್ರತಿ ಕತೆಗಳು? ಜಂಬೂ ದ್ವೀಪದ ಭರತಕ್ಷೇತ್ರದ ಅನ್ನುವಂತಹ ಒಂದು ಸಾಲಿನಿಂದ ಇದು ಪ್ರಾರಂಭವಾಗುತ್ತೆ. ಇದರಲ್ಲಿ ದೊಡ್ಡ ಕತೆ ಯಾವುದು ಅಂತ ಕೇಳಿದ್ರೆ ಸುಕುಮಾರ ಸ್ವಾಮಿಯ ಕತೆ, ಚಿಕ್ಕ ಕತೆ ಯಾವುದು ಅಂದರೆ ವೃಷಭಸೇನ ಋಷಿಯ ಕತೆ. ಇದರಲ್ಲಿ ಒಂದಷ್ಟು ನುಡಿಗಟ್ಟುಗಳು ಅಂತ ನಾವೇನು ಕರಿತೀವಿ, ಆಗಿನ ಒಂದು ಮೊದಲ ಗದ್ಯ ಕೃತಿಯಲ್ಲೇ ಬಳಕೆ ಆಗಿತ್ತಂತೆ. ಅದನ್ನು ಉಲ್ಲೇಖ ಮಾಡ್ತಾರೆ ಯಾವ್ಯಾವುದು ಒಂದು ನುಡಿಗಟ್ಟುಗಳು ಸಿಗತ್ತೆ ಅಂತ. ಗಿಡಿಗಿಡಿ ಚಂತ್ರಂ ಮಿಳಿಮಿಳಿ ನೇತ್ರಂ ಸೊಪ್ಪು ನಾರಾಗಿ ಬಡಿ ಬೈಕುಂಗುಳಿ ಬೇಡು, ಈ ರೀತಿಯ ಒಂದಷ್ಟು ಪದಗಳನ್ನು ನಾವು ಪಟ್ಟಿ ಮಾಡ್ಬೋದು. ಈ ನುಡಿಗಟ್ಟುಗಳನ್ನು ಎಲ್ಲಿ ಕಾಣ್ತೇವೆ ಅಂತಂದರೆ ವಡ್ಡಾರಾಧನೆ ಕೃತಿಯಲ್ಲಿ ಕಾಣ್ತೇವೆ. ಇನ್ನು 10ನೇ ಶತಮಾನದ ಪ್ರಮುಖ ಲಕ್ಷಣಗಳು ನಿಮಗೆ ಗೊತ್ತಿರಲಿ. ಈ ರೀತಿಯ ಒಂದು ಪ್ರಶ್ನೆಗಳು ಇತ್ತೀಚಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಾ ಇದೆ. ಮುಖ್ಯವಾಗಿ ಇದನ್ನು ನಾವು ಸುವರ್ಣಯುಗ ಅಂತ ಕರಿತೀವಿ. ಸಮೃದ್ಧವಾದಂಥ ಸಾಹಿತ್ಯ ರಚನೆ ಆಯಿತು. ಜೊತೆಗೆ ಧಾರ್ಮಿಕ ಮತ್ತು ಲೌಕಿಕ ಅನ್ನುವಂತಹ ಕೃತಿಗಳು ರಚನೆ ಆಯಿತು. ಪ್ರತಿಯೊಂದು ಹಂತದಲ್ಲಿ ಈಗ ಪಂಪನನ್ನು ತಗೊಂಡ್ರೆ ಒಂದು ಧಾರ್ಮಿಕ ಕೃತಿಯನ್ನು ಬರೆದ, ಒಂದು ಲೌಕಿಕ ಕೃತಿಯನ್ನು ಬರೆದ. ಧಾರ್ಮಿಕ ಕೃತಿ ಆದಿಪುರಾಣ, ಇನ್ನೊಂದು ಪಂಪ ಭಾರತ ಲೌಕಿಕ ಕೃತಿ ಆಯಿತು. ರನ್ನನ್ನು ತಗೊಂಡ್ರೆ ಗದಾಯುದ್ಧ ಲೌಕಿಕ ಕೃತಿ, ಅಜಿತ ಪುರಾಣ ಧಾರ್ಮಿಕ ಕೃತಿ ಆಯಿತು. ಹೀಗೆ ಲೌಕಿಕ ಮತ್ತು ಧಾರ್ಮಿಕ ಕೃತಿಗಳನ್ನು ರಚನೆ ಮಾಡ್ತಾ ಬಂದರು. ಇಲ್ಲಿ ಜೈನ ಧರ್ಮದ ಪ್ರಾಬಲ್ಯ ಹೆಚ್ಚಾಗಿರೋದನ್ನು ನೋಡ್ಬೋದು. ನಮಗೆ ಕನ್ನಡ ಸಾಹಿತ್ಯಕ್ಕೆ ಮೂಲ ಜೈನ ಧರ್ಮನೇ ಅಂತಲೇ ಹೇಳ್ಬೋದು. ಯಾಕಂದರೆ ಪಂಪ ಇರ್ಬೋದು, ರನ್ನ ಇರ್ಬೋದು, ಪೊನ್ನ ಇವರೆಲ್ಲರೂ ಕೂಡ ಜೈನ ಧರ್ಮದವರೇ ಆಗಿದ್ದರಿಂದ ಅವರ ಒಂದು ಕೃತಿಗಳಲ್ಲಿ ಜೈನ ಧರ್ಮ ತತ್ವಗಳು ನಮಗೆ ಎದ್ದು ಕಾಣುತ್ತೆ. ಇನ್ನು ಮಾರ್ಗ ಪರಂಪರೆಯ ಚಂಪು ಸಾಹಿತ್ಯ ಪ್ರಾರಂಭವಾಯಿತು. ದೇಸಿ ಮತ್ತು ಮಾರ್ಗ ಅಂತ ನಾವು ಕರಿತೀವಿ ಕನ್ನಡ ಸಾಹಿತ್ಯದಲ್ಲಿ. ದೇಸಿ ಅಂದರೆ ನಮ್ಮದೇ ಕನ್ನಡದ್ದೇ ಆದಂತಹ ಸಾಹಿತ್ಯವನ್ನು ನಾವು ದೇಸಿ ಅಂತೀವಿ. ಮಾರ್ಗ ಅಂದರೆ ಬೇರೆ ಭಾಷೆಯಿಂದ, ಈಗ ಸಂಸ್ಕೃತದಿಂದ ನಮಗೆ ಬಂದಂಥದ್ದು ಮಾರ್ಗ. ಅದನ್ನು ನಾವು ದೇಸಿ ಮತ್ತು ಮಾರ್ಗ ಪರಂಪರೆ ಅಂತ ಕರಿತೀವಿ. ಅಂತಹ ಒಂದು ಚಂಪು ಸಾಹಿತ್ಯ ಬೇರೆ ಕಡೆಯಿಂದ ನಮಗೆ ಬಂತು ಚಂಪು ಸಾಹಿತ್ಯ. ಇನ್ನು ಕಾವ್ಯದ ಭಾಷೆ ಹಳೆಗನ್ನಡ ಆಗಿತ್ತು. ಇನ್ನು ರಾಜಾಶ್ರಯವನ್ನು ನಾವಿಲ್ಲಿ ನೋಡ್ಬೋದು. ಪಂಪನಿಗೆ ಆಶ್ರಯ ಕೊಟ್ಟಿದ್ದು ಅರಿಕೇಸರಿ. ಈ ರೀತಿಯಾಗಿ ರನ್ನನಿಗೆ ಚಾವುಂಡರಾಯ, ಅತ್ತಿಮಬ್ಬೆ, ಸತ್ಯಾಶ್ರಯ, ಇರುವ ಬೆಡಂಗ ಇವರೆಲ್ಲರೂ ಕೂಡ ರನ್ನನಿಗೆ ಆಶ್ರಯವನ್ನು ಕೊಟ್ಟಿದ್ರು. ಈ ರೀತಿಯಾಗಿ ನಾವು ಕವಿಗಳಿಗೆ ರಾಜಾಶ್ರಯವನ್ನು ಕೊಟ್ಟಿದ್ದು ಕೂಡ ನಾವಿಲ್ಲಿ ನೆನಪಿಸ್ಕೋಬೇಕು. ಜೊತೆಗೆ ಅದನ್ನು ಕೂಡ ಓದ್ತಾ ಬರಬೇಕು, ಯಾವ್ಯಾವ ಕವಿಗಳಿಗೆ ರಾಜಾಶ್ರಯವನ್ನು ಕೊಟ್ಟಿದ್ರು ಅಂತ.